Poovar island ಬಂದಾಗ ನೀವು ಈ ಫ್ಲೋಟಿಂಗ್ ರೆಸಾರ್ಟ್ಸ್ ಇದೆ. ಭಾರತದ ಲಾಸ್ಟ್ ರೈಲ್ವೆ ಸ್ಟೇಷನ್ ಅಲ್ಲಿ Kanyakumari to Bangalore ಹೋಗುತ್ತೆ ಟ್ರೈನ್. ಇಲ್ಲೊಂದು ಫ್ಲೋಟಿಂಗ್ ಪಂಜಾಬಿ ಢಾಬಾ ಇದೆ. ನಮ್ಮ ಜೊತೆ ಒಂದು ಸ್ಕ್ಯಾಮ್ ಆಗೋಯ್ತು.
ಈ ಥರ ಮಾರ್ತಾ ಇರ್ತಾರೆ. ಬಟ್
ಅವರು ಇವತ್ತು ನಮ್ಮ ಕ್ಯಾಪ್ಟನ್. ಎಲಿಫೆಂಟ್ ರಾಕ್ ಅದು ಒಂದು ಕಲ್ಲಿನ ಬಂಡೆ. Camel ride, horse ride. So ಇದು ಬಂದು ಮ್ಯಾಂಗ್ರೂವ್ ಫಾರೆಸ್ಟ್ ಸ್ಟಾರ್ಟಿಂಗ್. ಕಡೆ ಬ್ಯಾಕ್ ವಾಟರ್ಸು, ಇನ್ನೊಂದು ಕಡೆ ಸಮುದ್ರ ಇದೆ, ಸೆಂಟ್ರಲ್ಲಿ ಭೂಮಿ ಇರೋದು.
ಇಂಡಿಯಾದಲ್ಲೇ ಲಾಸ್ಟ್ ರೈಲ್ವೆ ಸ್ಟೇಷನ್.
ಸೊ ನಮಸ್ಕಾರ friends, once again welcome back to my YouTube channel TFK Vlogs. Friends, I hope ನೀವೆಲ್ಲರೂ ಚೆನ್ನಾಗಿದ್ದೀರಾ. ಪ್ರೆಸೆಂಟ್ ನಾನಿದ್ದೀನಿ ನಮ್ಮ ಭಾರತದ ಲಾಸ್ಟ್ ರೈಲ್ವೆ ಸ್ಟೇಷನಲ್ಲಿ, ಅದು ಬಂದು ಕನ್ಯಾಕುಮಾರಿ. ಪ್ರೆಸೆಂಟ್ ನಾನಿದ್ದೀನಿ ಕನ್ಯಾಕುಮಾರಿ ರೈಲ್ವೆ ಸ್ಟೇಷನ್ ಹತ್ರ. ನಾನಿವತ್ತು ಕನ್ಯಾಕುಮಾರಿಯಿಂದ trivandrumಗೆ ಹೋಗ್ತಾ ಇದ್ದೀನಿ. ಲಾಸ್ಟ್ ವೀಡಿಯೋಸಲ್ಲಿ ನೀವು ನೋಡಿರಬೇಕು, ನಾನು ಎಕ್ಸ್ಪ್ಲೋರ್ ಮಾಡಿದೆ ಕನ್ಯಾಕುಮಾರಿ ಲೋಕಲ್. ಸೊ ಈಗ ನಾನು ಹೋಗ್ತಾ ಇದ್ದೀನಿ ಕನ್ಯಾಕುಮಾರಿಗೆ ಬೈ ಬಾಯ್ ಹೇಳಿಬಿಟ್ಟು ನಾನು ಹೋಗ್ತಾ ಇದ್ದೀನಿ trivandrumಗೆ. ಕೇರಳ ಸೀರೀಸ್ ಇವಾಗಲಿಂದ ಸ್ಟಾರ್ಟ್ ಆಗುತ್ತೆ. ಸದ್ಯಕ್ಕೆ ನಾನಿದ್ದೀನಿ ಕನ್ಯಾಕುಮಾರಿ ರೈಲ್ವೆ ಸ್ಟೇಷನ್ ಹತ್ರ. ನೋಡ್ಬೋದು, ಇದು ಬಂದು ಕನ್ಯಾಕುಮಾರಿ ರೈಲ್ವೆ ಸ್ಟೇಷನ್, ನಮ್ಮ ಭಾರತದ ಲಾಸ್ಟ್ ರೈಲ್ವೆ ಸ್ಟೇಷನ್ ಅಂತಾನೆ ಅನ್ಬೋದು. ಬನ್ನಿ ಫ್ರೆಂಡ್ಸ್, ಈಗ ಒಳಗಡೆ ಹೋಗ್ತೀನಿ. ನಮ್ಮ ಟ್ರೈನ್ ನಿಂತಿದೆ, ಸೊ trivandrumಗೆ ಹೋಗೋಣ. ಫ್ರೆಂಡ್ಸ್, ಇದು railway station. This is the railway station.
So ಈ ಕಡೆ ಏನೋ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಅದಕ್ಕೋಸ್ಕರ ಈ ಬ್ಯಾಕ್ಗ್ರೌಂಡು ನಾಯ್ಸ್ ಬರ್ತಾ ಇರೋದು.
So ಅಲ್ಲಿಂದ ಟಿಕೆಟ್ಸ್ ಎಲ್ಲ ತಗೋಬೋದು. ಸೊ ಈಗ ನಮ್ಮ ಟ್ರೈನ್ ಇದೆ ಬೆಂಗಳೂರು ಎಕ್ಸ್ಪ್ರೆಸ್ ಅಂತ. ಸೊ Kanyakumari to Bangalore ಹೋಗುತ್ತೆ. ಟ್ರೈನ್ ಕೋಡ್ ಬಂದು 16525. ಸೊ ಪ್ಲ್ಯಾಟ್ಫಾರ್ಮ್ ನಂಬರ್ 5 ಇಂದ ಹೋಗುತ್ತೆ. ಬೆಳಗ್ಗೆ 10 ಗಂಟೆ 10 ನಿಮಿಷಕ್ಕೆ ಇಲ್ಲಿಂದ ಬಿಡುತ್ತೆ. ಫ್ರೆಂಡ್ಸ್, ಇದು ಬಂದು ಎಂಡ್ ರೈಲ್ವೆ ಸ್ಟೇಷನ್ ನೋಡ್ಬೋದು.
ಫ್ರೆಂಡ್ಸ್, ಈ ರೈಲ್ವೆ ಸ್ಟೇಷನ್ ಇಂಡಿಯಾದಲ್ಲೇ ಲಾಸ್ಟ್ ರೈಲ್ವೆ ಸ್ಟೇಷನ್. ಇದಾದ ನಂತರ ಯಾವುದೇ ರೀತಿಯ ಟ್ರ್ಯಾಕ್ಸ್ ಇಲ್ಲ, ಕೊನೆಯ ರೈಲ್ವೆ ಸ್ಟೇಷನ್ ಇದು.
ಈ ರೈಲ್ವೆ ಸ್ಟೇಷನ್ ಒಂಥರ ಕಂಪ್ಲೀಟಾಗಿ ಡಿಫ್ರೆಂಟ್ ಆಗಿದೆ. ಇದು ಒಂದು ರೈಲ್ವೆ ಸ್ಟೇಷನ್. ರೈಲ್ವೆ ಸ್ಟೇಷನ್ ಎಂಟ್ರ್ ಆಗಿದ ತಕ್ಷಣ ರೈಲ್ವೆ ಟ್ರ್ಯಾಕ್ಸ್ ಇದ್ದಾವೆ. ಬಟ್ ಬೇರೆ ಸ್ಟೇಷನಲ್ಲಿ ಆ ಥರ ಇರಲ್ಲ. ಬೇರೆ ಸ್ಟೇಷನಲ್ಲಿ ಈ ಸೈಡ್ ಅಥವಾ ಈ ಸೈಡು ರೈಲ್ವೆ ಸ್ಟೇಷನ್ ಇರುತ್ತೆ. ಸೊ ಫೈನಲಿ ಫ್ರೆಂಡ್ಸ್, ಈಗ ನಮ್ಮ ಟ್ರೈನ್ ರೆಡಿ ಇದೆ. ಬೆಂಗಳೂರು ಎಕ್ಸ್ಪ್ರೆಸ್, ಕನ್ಯಾಕುಮಾರಿ ಬೆಂಗಳೂರು ಎಕ್ಸ್ಪ್ರೆಸ್ ಇದು. ಇಲ್ಲಿ 10 ಗಂಟೆ 10 ನಿಮಿಷಕ್ಕೆ ಬಿಡುತ್ತೆ. ನಾಳೆ I think 9 ಗಂಟೆ ಆ ಥರ ಬೆಂಗಳೂರಿಗೆ ರೀಚ್ ಆಗುತ್ತೆ. ಫೈನಲಿ ಫ್ರೆಂಡ್ಸ್, ಈಗ ನಮ್ಮ ಟ್ರೈನ್ ಸ್ಟಾರ್ಟ್ ಆಗ್ತಾದೆ. ಫೈನಲಿ ಸ್ಟಾರ್ಟ್ ಆಗೋಯ್ತು friends. So bye bye Kanyakumari, see you soon. Bye bye Kanyakumari.
ಓಕೆ ಫ್ರೆಂಡ್ಸ್, ಫೈನಲಿ ನಮ್ಮ ಟ್ರೈನು ಕನ್ಯಾಕುಮಾರಿಯಿಂದ ಈಗ ಡಿಪಾರ್ಚರ್ ಆಯಿತು. ಸೊ ನೆಕ್ಸ್ಟ್ ನಾಗರ್ಕೋಯಿಲ್ ಬರುತ್ತೆ. ನಾನು ಇಳ್ಕೊತೀನಿ ಟ್ರಿವೇಂಡ್ರಮಲ್ಲಿ.
Finally friends, the beautiful greenery ನೋಡ್ಬೋದು. ವಾವ್, ಅಮೇಝಿಂಗ್ ಗುರು. ಸುತ್ತಲೂ ಬೆಟ್ಟಗಳಿದ್ದಾವೆ, ಗ್ರೀನರಿ ಸಕ್ಕತ್ತಾಗಿದೆ. ಸೊ ಈಗ ನಮ್ಮ ಟ್ರೈನ್ ಹತ್ರ ಹತ್ರ ನಾಗರ್ಕೋಯಿಲ್ ಹತ್ರ ರೀಚ್ ಆಗ್ತಾ ಇದೆ, ಹೋಗ್ತಾ ಇದೆ. So this is the beautiful view. So friends, ಇದು Nagercoil junction.
यात्रियों कृपया ध्यान दीजिए, गाड़ी नंबर 16525 Kanyakumari से trivandrum, कोट्टयम, पालक्काड होकर बंगलुरु तक जाने वाली Kanyakumari Bangalore express Nagercoil junction platform number 1 पर खड़ी है।
So our train is departuring from Nagercoil junction.
So just 5 ನಿಮಿಷದ ಸ್ಟಾಪ್ ಇತ್ತು ಅಷ್ಟೇ. ಸೊ ಈಗ ನಮ್ಮ ಟ್ರೈನ್ ಹೋಗ್ತಾ ಇದೆ.
So bye bye Nagercoil junction. Finally friends, ಈಗ trivandrum ರೀಚ್ ಆಗಿದ್ದೀನಿ. ಸೊ ಇವಾಗ ನಮ್ಮ ಪ್ಲ್ಯಾನ್ ಇರೋದು ಆಚೆ ಕಡೆ ಹೋಗ್ಬಿಟ್ಟು, ಸೊ ಇಲ್ಲಿ poovar island ಮತ್ತು ಕೋವಲಂ ಬೀಚ್ ಇದೆ, ಅಲ್ಲಿ ಹೋಗೋಣ ಅಂತ. KSR Bengaluru Kanyakumari.
Friends, ನಾನು trivandrum ರೈಲ್ವೆ ಸ್ಟೇಷನಲ್ಲಿ ಇಳಿದಿದ್ದೀನಿ. ಈಗ ನಾನು ಹೋಗ್ತಾ ಇದ್ದೀನಿ poovar island ಮತ್ತು ಬೀಚ್ಗೆ. ಸೊ ಈ ಟ್ರೈನ್ ಈಗ ಬೆಂಗಳೂರಿಗೆ ಹೋಗುತ್ತೆ.
ಸೊ ಓಕೆ ಫ್ರೆಂಡ್ಸ್, ಫೈನಲಿ ಈಗ ತ್ರಿವೇಂದ್ರಮಿಂದ ಪೂವರ್ಗೆ ಬಂದೆ. ಸೊ ಈಗ poovar island ಇದೆ ಆ್ಯಂಡ್ ಮತ್ತು poovar beach ಇದೆ, ಹೋಗ್ಬಿಟ್ಟು ನೋಡೋಣ. ಸೊ ಇದು ಬಂದು Poovar bus stand.
Thiruvananthapuram ಅಥವಾ ಟ್ರಿವೇಂಡ್ರಮಲ್ಲಿ one of the famous place ಬಂದು ಪೂವರ್. ಸೊ ಇವತ್ತು ನಾವಿದ್ದೀವಿ ಪೂವರ್ ಬಸ್ ಸ್ಟ್ಯಾಂಡಲ್ಲಿ. ಟ್ರಿವೇಂಡ್ರಮಿಂದ 25 ಕಿಲೋಮೀಟರ್ ಟ್ರಾವೆಲ್ ಮಾಡಿ ನಾನು ಬಂದೆ ಪೂವರ್ಗೆ. ಈಗ ನಾವು ಹೋಗೋಣ poovar ಬೀಚಿಗೆ.
Bus stand ಇದೆ. ಇವಾಗ ನಾವು ಹೋಗ್ತಾ ಇದ್ದೀವಿ poovar island ಬೀಚ್ಗೆ. ಸೊ ಬ್ಯಾಕ್ ವಾಟರ್ಸ್ ಎಲ್ಲ ಇದೆ, ಬೋಟಿಂಗ್ ಎಲ್ಲ ಮಾಡ್ಬೋದು. ಮೇನ್ ಬೀಚ್ ಪೇ ಜನ ಹೇ. ಸೊ poovar island ಮತ್ತು ಬೀಚ್ ಕಡೆ ಹೋಗ್ತಾ ಇದ್ದೀವಿ. ಸೊ ಆಟೋ ಅಲ್ಲಿ ಪರ್ ಪರ್ಸನ್ 30 ರುಪೀಸ್ ಚಾರ್ಜ್ ಮಾಡ್ತಾ ಇದ್ದಾರೆ.
ಮತ್ತೇನಂದರೆ ಇಲ್ಲಿನ ವೈಬ್ಸ್ ಅಂತೂ ನಂಗೆ ಗೋವಾ ಥರ ಕಾಣಿಸ್ತಾ ಇದೆ. ಗೋವಾ ಅಲ್ಲಿ ಸೊ ಯಾವ ಥರ ಚಿಕ್ಕ ಚಿಕ್ಕ ಏರಿಯಾಸ್ ಇರ್ತಾವಲ್ಲ, ಆ ಥರ ಕಾಣಿಸ್ತಾ ಇದೆ.
ಸೊ ಗೈಸ್, ಈ ಆಟೋ ಡ್ರೈವರು ನಮಗೆಲ್ಲೋ ಕರ್ಕೊಂಡು ಹೋಗ್ಬಿಟ್ಟು ಸ್ಕ್ಯಾಮ್ ಮಾಡಿಬಿಟ್ಟ. ನಾವು ಹೋಗ್ಬೇಕಾಗಿದ್ದು Poovar island ಮತ್ತು ಬೀಚ್. ನಂತರ ಮತ್ತೆ ತೀರಿಸ್ಕೊಂಡು ಈಗ ನಾವು ಹೋಗ್ತಾ ಇದ್ದೀವಿ Poovar island ಅಥವಾ ಬೀಚ್ ಹತ್ರ.
ಇದರ್ ಸರ್ ನೈ ಜಾತಕ್ಕೆ.
जैसे हाउस एरिया बीच उधर लास्ट बीच एरिया।
ಈಗ ನಾವು ಬಂದಿದ್ದೀವಿ Poovar island beach. Poovar back waters ಇದೆ, ಬೀಚ್ ಕೂಡ ಇದೆ. ಬಟ್ the problem ಏನಾಯ್ತಂದರೆ ನಮ್ಮ ಜೊತೆ ಒಂದು ಸ್ಕ್ಯಾಮ್ ಆಗೋಯ್ತು. ಸೊ ಬೇಸಿಕಲಿ ನೀವು ಯಾವತ್ತಾದರೂ Poovar ಐಲ್ಯಾಂಡ್ಗೆ ಬಂದರೆ ಫಸ್ಟು ಆಟೋ ಅವ್ರನ್ನ ಕೇಳ್ಕೊಳ್ಳಿ ಎಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀರಾ ಅಂತ. ನಮ್ಗೆ ಕರ್ಕೊಂಡು ಹೋಗ್ಬಿಟ್ಟು ಯಾವುದೋ ಪ್ರೈವೇಟ್ ಬೋಟಿಂಗ್ ಹತ್ರ ಕರ್ಕೊಂಡು ಹೊರ್ಟೋಗಿದ್ದ. ಕರ್ಕೊಂಡು ಹೊರ್ಟೋಗ್ಬಿಟ್ಟು ಅವರಿಗೆ 2500 3500 ಕೇಳ್ತಾ ಇದ್ದಾರೆ ಬರೀ 2 ಪರ್ಸನ್ಸ್ಗೆ.
ಬೋಟಿಂಗ್ ಆ್ಯಕ್ಟಿವಿಟೀಸ್ ಮಾಡೋಕ್ಕೆ.
ಆ್ಯಸ್ ಎ ಬಡ್ಜೆಟ್ traveller ನಂಗೆ ಅಷ್ಟು ಮಾಡೋಕ್ಕೆ ಇಷ್ಟ ಇರಲಿಲ್ಲ, ರಿಜೆಕ್ಟ್ ಮಾಡಿಬಿಟ್ಟೆ, ಬೇಡ ಅಂತ ಹೇಳ್ಬಿಟ್ಟೆ. ಈಗ ನಾನು ಬಂದಿದ್ದೀನಿ Poovar ಬೀಚ್ಗೆ. ಅಲ್ಲಿ 60 ರುಪೀಸ್ ಕೇಳ್ದ, ಮತ್ತು ಇಲ್ಲಿಗೆ ಬರೋಕ್ಕೆ 150 ರುಪೀಸ್, ಟೋಟಲ್ಲು 110 ರುಪೀಸ್ ತೊಗೊಂಡ. ನಾವು ಅಲ್ಲಿಗೂ ಕೊಡಲ್ಲ ಕೊಡಲ್ಲ ಅಂತ ಹೇಳ್ಬಿಟ್ಟು 50 ರುಪೀಸ್ ಕೊಟ್ಟಿದ್ದೀವಿ. ಈಗ ಇವಾಗ Poovar ಬೀಚ್ಗೆ ಬಂದಿದ್ದೀವಿ, Poovar island beach ಬಂದಿದ್ದೀವಿ. ಇಲ್ಲಿ ಒಂದು ಮ್ಯಾಂಗ್ರೋವ್ ಫಾರೆಸ್ಟ್ ಹತ್ರ ಫಾರೆಸ್ಟ್ ಥರನೂ ಇದೆ. ಇಲ್ಲಿ ಇದು ಬ್ಯಾಕ್ ವಾಟರ್ ಟೈಪ್ ಇದೆ, ಪ್ಲಸ್ ಅದರಲ್ಲಿ ಫಿಶಿಂಗ್ ಎಲ್ಲ ಮಾಡ್ತಾ ಇದ್ದಾರೆ ಇಲ್ಲಿನ ಲೋಕಲ್ಸ್ ಎಲ್ಲ.
ಸೊ ಇದು ಕಂಪ್ಲೀಟಾಗಿ ಮ್ಯಾಂಗ್ರೋವ್ ಫಾರೆಸ್ಟ್ ಆಗಿದೆ ಫ್ರೆಂಡ್ಸ್.
ಫೈನಲಿ ಹಾಗೆ ನಡ್ಕೊಂಡು ಬರ್ತಾ ಇದ್ವಿ ಬೀಚ್ ಹತ್ರ. ಬಟ್ ಅಲ್ಲಿ ಒಬ್ಬರು ಸಿಕ್ಕಿದ್ರು ನಮಗೆ. ಫಸ್ಟು ಅಲ್ಲಿ ಪ್ರೈವೇಟ್ ಪ್ರಾಪರ್ಟಿ ಹತ್ರ ಹೋದ್ವಲ್ಲ, ಅಲ್ಲಿ ಅವ್ನು ಹೇಳ್ದ 2500 3000 ರುಪೀಸು. ಬಟ್ ಇಲ್ಲೇ ಬೀಚ್ ಹತ್ರ ನಡ್ಕೊಂಡು ಬರ್ತಾ ಇದ್ರೆ ಅವ್ರು ಹೇಳಿದ್ರು ನಮಗೆ 800 ರುಪೀಸಲ್ಲಿ 1000 ರುಪೀಸಲ್ಲಿ ಇಬ್ಬರಿಗೆ ಮಾಡಿಸ್ತೀವಿ ಅಂತ. ಬಟ್ ನಾನು ಬಾರ್ಗೇನ್ ಮಾಡಿ 800ಗೆ ಡೀಲ್ ಫೈನಲ್ ಮಾಡಿದೆ. ಫ್ರೆಂಡ್ಸ್, ಇದೇ ಬೋಟಲ್ಲಿ ಈಗ ನಾವು ಹೋಗೋಣ. ಈಗ ನಮ್ಮ ಬೋಟಿಂಗ್ ಸ್ಟಾರ್ಟ್ ಆಗ್ತದೆ. ನಮ್ಮ ಹಿಂದ್ಗಡೆ ನೋಡ್ಬೋದು ಅಣ್ಣ ಅವರು ಇವತ್ತು ನಮ್ಮ ಕ್ಯಾಪ್ಟನು. ಸೊ ಫ್ರೆಂಡ್ಸ್, ಈಗ Poovar ಬ್ಯಾಕ್ ವಾಟರ್ಸಲ್ಲಿ ನಮ್ಮ ಬೋಟ್ ರೈಡಿಂಗ್ ಸ್ಟಾರ್ಟ್ ಆಯಿತು. ಇಲ್ಲಿ ಈಗ ನಾವು ಬೀಚ್ ಹತ್ರ ಬಂದಿದ್ದೀವಿ. ಇಲ್ಲಿ ಗಾಳಿಪಟ ಎಲ್ಲ ಹಾರಿಸ್ತಾ ಇದ್ದಾರೆ. ಅಂಡ್ ಫ್ರೆಂಡ್ಸ್, ಈ ಕಡೆ ಎಲ್ಲ ಲೈಕ್ ಫ್ಲೋಟಿಂಗ್ ಏನು ಕೆಫೇಸ್ ಎಲ್ಲ ಇದಾವೆ. ಆ ಕಡೆ ಫ್ಲೋಟಿಂಗ್ ಪಂಜಾಬಿ ಢಾಬಾ ಒಂದಿದೆ.
Speed half an hour finishing.
ಹಾಂ, ಸ್ಪೀಡ್ ಸ್ಪೀಡ್.
Half an hour ಟೈಮಲ್ಲಿ ಫಿನಿಶಿಂಗ್. ಓಕೆ.
ಹಾಂ ಸರ್, ಡನ್. ಸೊ ಇಲ್ಲೊಂದು ಫ್ಲೋಟಿಂಗ್ ಪಂಜಾಬಿ ಢಾಬಾ ಇದೆ.
ಮತ್ತು ಫ್ರೆಂಡ್ಸ್, ಇಲ್ಲಿ 5 ಸ್ಟಾರ್ ಹೋಟೆಲ್ಸ್ ಎಲ್ಲ ಇದ್ದಾವೆ. ನೀವು ಬಂದುಬಿಟ್ಟು ರೆಸಾರ್ಟಲ್ಲಿ ಇಲ್ಲೆಲ್ಲ ಸ್ಟೇ ಆಗ್ಬೋದು ಫ್ಲೋಟಿಂಗ್ ರೆಸಾರ್ಟ್ಸಲ್ಲಿ.
Ready to adventure first.
ಫ್ರೆಂಡ್ಸ್, ಇದೆಲ್ಲ ಫ್ಲೋಟಿಂಗ್ ರೆಸಾರ್ಟ್ಸು, ಫ್ಲೋಟಿಂಗ್ ಕೆಫೇಸು. ಇಲ್ಲಿ ಬಂದೆಲ್ಲ ಓವರ್ ನೈಟ್ ಸ್ಟೇ ಮಾಡ್ಬೋದು. ಬಟ್ ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗಿರುತ್ತೆ ಅಷ್ಟೇ. ಬಟ್ ಒನ್ ಟೈಮ್ ಅಂತೂ ಎಕ್ಸ್ಪೀರಿಯನ್ಸ್ ಮಾಡಬಹುದು.
ಸೂಪರ್ ಆಗಿದೆ ಫ್ರೆಂಡ್ಸ್ ಜರ್ನಿ ಅಂತೂ, ಅಡ್ವೆಂಚರ್ ಸಖತ್ತಾಗಿದೆ. ಆರಾಮಾಗಿ ಎಂಜಾಯ್ ಮಾಡ್ತಾ ಇದ್ದೀವಿ. ಅದು ಕಾಣಿಸ್ತಾ ಇದೆ ಅಲ್ವಾ, ಅದು ಎಲಿಫೆಂಟ್ ರಾಕ್. ಅದು ಒಂದು ಕಲ್ಲಿನ ಬಂಡೆ. ಥೋಡಾ ಹಾಗೆ ಚಲ್ತಾ ಐಕೆ.
Left side ಮಟ್ಕೆ.
ಹಾಂ, ಸೊ ಅದು ಎಲಿಫೆಂಟ್ ತರ ಕಾಣಿಸ್ತಾ ಇದೆ, ಎಲಿಫೆಂಟ್ ಶೇಪಲ್ಲಿ ಇದೆ, ಅದಕ್ಕೋಸ್ಕರ ಎಲಿಫೆಂಟ್ ರಾಕ್ ಅಂತಾರೆ.
ಸೊ ಪೂವರಲ್ಲಿ ಇದು ಬಂದು one of the famous tourist attraction point ಆಗಿದೆ ಈ ಎಲಿಫೆಂಟ್ ರಾಕು.
ಫ್ರೆಂಡ್ಸ್, ಪೂವರಲ್ಲಿ Poovar island ಬಂದಾಗ ನೀವು ಈ ಫ್ಲೋಟಿಂಗ್ ರೆಸಾರ್ಟ್ಸ್ ಇದೆ, ಇದನ್ನ ಮಾಡೋದನ್ನ ಮಿಸ್ ಮಾಡಬೇಡಿ.
ಫ್ರೆಂಡ್ಸ್, ಈಗ ನಾವು ಹೋಗ್ತಾ ಇದ್ದೀವಿ ಮ್ಯಾಂಗ್ರೋವ್ ಫಾರೆಸ್ಟ್ ಮತ್ತು ಕೆನಾಲ್ಸ್ ಇದೆ, ಅದರಲ್ಲಿ ಹೋಗ್ಬಿಟ್ಟು ಎಕ್ಸ್ಪ್ಲೋರ್ ಮಾಡೋಣ.
ಸೊ ಈ ಕಡೆ ಕಂಪ್ಲೀಟ್ ಬೀಚಸ್ ಇದಾವೆ. ಆ್ಯಂಡ್ ಫ್ರೆಂಡ್ಸ್, ಇದೆಲ್ಲ ಕಂಪ್ಲೀಟ್ ಫ್ಲೋಟಿಂಗ್ ಹೋಟೆಲ್ಸ್ ಇದರ.
ಬೋಟ್ ಕ್ಲಬ್ ആണ്. Boat club other side mangrove forest.
ಈಗ ಫ್ರೆಂಡ್ಸ್, ಈಗ ನಾವು ಹೋಗ್ತಾ ಇದ್ದೀವಿ ಮ್ಯಾಂಗ್ರೋವ್ ಫಾರೆಸ್ಟ್ ಕಡೆ. ಇದು ಬಂದು ನೆಯ್ಯರ್ ರಿವರು, ಅಕ್ಕಪಕ್ಕ ಫುಲ್ ಮ್ಯಾಂಗ್ರೋವ್ ಫಾರೆಸ್ಟ್ ಇದಾವೆ. ಫ್ರೆಂಡ್ಸ್, ಈಗ ಚಿಕ್ಕ ಚಿಕ್ಕ ಕೆನಾಲ್ಸ್ ಅಲ್ಲಿ ಎಂಟ್ರಿ ಕೊಡ್ತಾ ಇದೀವಿ.
Mangrove forest starting point.
This is mangrove forest starting.
Starting point mangrove forest starting point.
Okay, so ಇದು ಬಂದು ಮ್ಯಾಂಗ್ರೋವ್ ಫಾರೆಸ್ಟ್ ಸ್ಟಾರ್ಟಿಂಗ್, ಒಳಗಡೆ ಮ್ಯಾಂಗ್ರೋವ್ ಫಾರೆಸ್ಟ್ ಇದೆ.
ಫ್ರೆಂಡ್ಸ್, ಈ ಥರ ಕೆನಾಲ್ಸಲ್ಲಿ ಅಕ್ಕಪಕ್ಕ ಐಸ್ ಕ್ರೀಮ್ ಮತ್ತು ಎಳ್ನೀರು ಈ ಥರ ಮಾರ್ತಾ ಇರ್ತಾರೆ. ಬಟ್ 50-60 ರುಪೀಸ್ ಆಗಿರುತ್ತೆ ಒಂದು, ಜಾಸ್ತಿ ಎಕ್ಸ್ಪೆನ್ಸಿವ್ ಆಗಿರುತ್ತೆ ಇಲ್ಲೆಲ್ಲ ತಗೊಳ್ಳೋದು.
ಇದು ಕಂಪ್ಲೀಟ್ ಆಗಿ ಮ್ಯಾಂಗ್ರೋವ್ ಫಾರೆಸ್ಟ್.
ಸೊ ಈ ಥರ ಮ್ಯಾಂಗ್ರೋವ್ ಫಾರೆಸ್ಟಲ್ಲಿ ಬೋಟ್ ರೈಡು ಅಟ್ಲೀಸ್ಟ್ ಲೈಫಲ್ಲಿ ಒನ್ಸ್ ಮಾಡಲೇಬೇಕು. ಲೈಫ್ ಟೈಮ್ ಅಮೇಝಿಂಗ್ ಎಕ್ಸ್ಪೀರಿಯನ್ಸ್ ಗುರು ಇದು.
इधर क्रोकोडाइल वगैरह है? Crocodile, crocodiles are there? No, no sir, these are local canals. No sir, local canals. <laughs> Wow, mangoes super ಆಗಿದೆ ಫ್ರೆಂಡ್ಸ್, ಸೀನಿಕ್ ವ್ಯೂ.
ಫ್ರೆಂಡ್ಸ್, ಆವಾಗಲೇ ಎಲ್ಲ ನಾವು ಕೆನಾಲ್ಸಲ್ಲಿ ಎಕ್ಸ್ಪ್ಲೋರ್ ಮಾಡಿದ್ವಿ ಆವಾಗಲಿಂದ. ಸೊ ಇವಾಗ ಆ್ಯಕ್ಚುಯಲ್ ಆಗಿ ಮ್ಯಾಂಗ್ರೋವ್ ಫಾರೆಸ್ಟ್ ಸ್ಟಾರ್ಟ್ ಆಗ್ತಾ ಇದೆ. ಡೀಪ್ ಮ್ಯಾಂಗ್ರೋವ್ ಫಾರೆಸ್ಟ್ ಇದು.
ಫ್ರೆಂಡ್ಸ್, ಈಗ ಮ್ಯಾಂಗ್ರೋವ್ ಫಾರೆಸ್ಟ್ ಒಳಗಡೆ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ಕಂಪ್ಲೀಟ್ ಆಗಿ ಏಕ್ದಮ್ ಮ್ಯಾಂಗ್ರೋವ್ ಫಾರೆಸ್ಟ್ ಇದು. Fish, there are lot of fishes no inside. So mangrove forest ಇದು ಕಂಪ್ಲೀಟ್ ಆಗಿ. ಈಗ ಆಚೆ ಕಡೆ ಬಂದ್ಬಿಡ್ತಾ ಇದೀವಿ. ಸೊ ಫೈನಲಿ ಫ್ರೆಂಡ್ಸ್, ನಮ್ಮ ರೈಡ್ ಮುಗೀತು. ಫ್ರೆಂಡ್ಸ್, ನೀವೇನಾದರೂ ಲೈಕ್ Poovar island ಬಂದರೆ ಇವ್ರ ಹತ್ರ ಬೋಟಿಂಗ್ ಮಾಡಿ. ನಂಬರ್ ಬೋಲ್ದ ತುಮಾರ?
9526878481.
Give in discount no? Okay fine, they will call. Friends, finally ಈಗ ನಮ್ಮ ಬೋಟಿಂಗ್ ಮುಗೀತು. ಸದ್ಯಕ್ಕೆ ನಾವು ಬಂದಿದ್ದೀವಿ Poovar beach ಹತ್ರ. ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಆ್ಯಕ್ಟಿವಿಟೀಸ್ ಮಾಡ್ಬೋದು, like camel ride, horse ride ಎಲ್ಲ ಮಾಡ್ಬೋದು. ತೋರಿಸ್ತೀನಿ. This is Arabian Sea.
ಫ್ರೆಂಡ್ಸ್, ನನ್ನ ಹಿಂದ್ಗಡೆ ಬ್ಯೂಟಿಫುಲ್ ಸಮುದ್ರ ಇದೆ, Poovar beach ಅಂತ. ಸಖತ್ತಾಗಿ ಎಂಜಾಯ್ ಮಾಡ್ತಾ ಇದೀವಿ. ಸೊ ನೋಡ್ಬೋದು, ಇಲ್ಲಿ ಕ್ಯಾಮಲ್ ರೈಡ್ ಕೂಡ ಮಾಡ್ಬೋದು. ಬೈ ಕ್ಯಾಮಲ್ ರೈಡ್ ಕಿತ್ನಾ ಕಿತ್ನಾ ದೂರ ಜಾತಿ ವಹಾನ್? Camel ride per person 250 rupees ಅಂತೆ. So this is the beautiful beach. So ಇಲ್ಲಿ ಸ್ನ್ಯಾಕ್ಸ್ ಎಲ್ಲ ತಗೋಬೋದು. ಸೊ ನೋಡ್ಬೋದು, ಇಲ್ಲಿ most of kite flying activities ನಡೀತಾ ಇದೆ. ಡೆಡ್ ಎಂಡ್ವರೆಗೂ ಬ್ಯಾಕ್ ವಾಟರ್ಸು, ಒಂದು ಕಡೆ ಬ್ಯಾಕ್ ವಾಟರ್ಸು, ಇನ್ನೊಂದು ಕಡೆ ಸಮುದ್ರ ಇದೆ, ಸೆಂಟ್ರಲ್ಲಿ ಭೂಮಿ ಇರೋದು. ಸೊ ಫೈನಲಿ ಫ್ರೆಂಡ್ಸ್, ಈಗ Poovar beach ನೋಡಿಕೊಂಡು ನಾವು ಹೋಗ್ತಾ ಇದ್ದೀವಿ ವರ್ಕಲಾ ಕಡೆ. ಈಗ ಪೂವರಿಂದ ಟ್ರಿವ್ಯಾಂಡ್ರಮ್ಗೆ ಹೋಗಬೇಕು, ಟ್ರಿವ್ಯಾಂಡ್ರಮಿಂದ ವರ್ಕಲಾಗೆ ಹೋಗಬೇಕು. ಸೊ ಅಲ್ಲಿಗೆ ನಮ್ಮ ಜರ್ನಿ ಮುಗಿಯುತ್ತೆ. ನೆಕ್ಸ್ಟ್ ವೀಡಿಯೋ ವರ್ಕಲಲ್ಲಿ ನಿಮ್ಗೆ ಸಿಗ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನಾವಂತೂ ಫುಲ್ ಎಂಜಾಯ್ ಮಾಡಿದ್ದೀವಿ. ನಿಮ್ಗೆ ವಿಡಿಯೋ ಹೇಗೆ ಅನಿಸ್ತು ಕಾಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಕೂಡ ಮಾಡಬೇಡಿ. ಡಿಸ್ಲೈಕು ಮಾಡಿ ಪರವಾಗಿಲ್ಲ, ನಿಮ್ಗೆ ವಿಡಿಯೋ ಇಷ್ಟ ಆಗಿಲ್ಲ ಅಂದರೆ. Okay friends, bye and take care.